ರಾಜ್ಯ ಸರ್ಕಾರದ ವಿರುದ್ಧ ಮುಡಾ ಹಗರಣದ ಬ್ರಹ್ಮಾಸ್ತ್ರವನ್ನು ಮುಂದಿಟ್ಟುಕೊಂಡು ಬಿಜೆಪಿ ಮತ್ತು ಜೆಡಿಎಸ್ನವರು ಪಾದಯಾತ್ರೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಪಾದಯಾತ್ರೆಯುದ್ದಕ್ಕೂ Kumaraswamy versus D K Shivakumar ಅವರ ಖಾಸಗಿ ಜಗಳವೇ ದೊಡ್ಡ ಸದ್ದು ಮಾಡ್ತಾ ಇದೆ. ಸಿಡಿ, ವಿಡಿಯೋ, ಬೇನಾಮಿ, ಫ್ಯಾಮಿಲಿ ವಿಷಯ ಎಲ್ಲ ವಿಚಾರಗಳನ್ನ ತೆಗೆದುಕೊಂಡ್ರು ಇಬ್ಬರೂ ನಾಯಕರು ಕೂಡ ಬೈದಾಡ್ಕೊಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮಂಡ್ಯದಲ್ಲಿ ಮೈತ್ರಿ ಪಕ್ಷದ ಕಾರ್ಯಕರ್ತರುಗಳೇ ಕೈ ಕೈ ಮಿಲಾಯಿಸಿದ ಪ್ರಸಂಗವೂ ಕೂಡ ನಡೆದಿದೆ.
ಭ್ರಷ್ಟಾಚಾರದ ಪಿತಾಮಹ ಅಂತೆ.
ಹಳೆ ವಿಡಿಯೋ ಪ್ಲೇ ಮಾಡೋರು. ನಾನು ಅದಕ್ಕೆ ಹೇಳಿದ್ದು ಸಿಡಿ ಶಿವು ಅಂತ.
ಮೂಡೋ ಸೈಟ್ ಹಂಚಿಕೆಯ ಅಕ್ರಮ, ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಜೆಡಿಎಸ್ ಪಕ್ಷಗಳು ಮಾಡ್ತಿರೋ ಪಾದಯಾತ್ರೆ ಐದು ದಿನ ಪೂರೈಸಿದೆ. ಮಂಡ್ಯ ದಾಟಿರೋ ಪಾದಯಾತ್ರೆ ತೂಬಿನಕೆರೆ ಬಳಿ ಬೀಡು ಬಿಟ್ಟಿದೆ. ಇಡೀ ಮಂಡ್ಯ ಕೇಸರಿ ಹಾಗೂ ಹಸಿರುಮಯವಾಗಿತ್ತು. ವಿಜಯೇಂದ್ರಗೆ ಟಗರು ಗಿಫ್ಟ್ ಮಾಡಿದ್ರು ಜನ. ಎತ್ತಿನ ಗಾಡಿ ಮೇಲೆ ಬಂದ ನಿಖಿಲ್ ಕುಮಾರಸ್ವಾಮಿ ಕೂಡ ಎಲ್ಲರ ಹೈಲೈಟ್ ಆದ್ರು. ಅಂದುಕೊಂಡಂತೆ ಮಂಡ್ಯದಲ್ಲಿ ಡಿಕೆ ವರ್ಸಸ್ ಎಚ್ಡಿಕೆ ನಡುವೆ ವಾಗ್ಯುದ್ಧ. ನಿನ್ನೆ ಮಂಡ್ಯದಲ್ಲಿ ನಿಂತು dk shivakumar ಹಲವು ಪ್ರಶ್ನೆಗಳನ್ನ ಹಾಕಿದ್ರು. ಆ ಎಲ್ಲ ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರ ಕೊಟ್ಟರು ಕುಮಾರಸ್ವಾಮಿ.
ಒಬ್ಬರೊಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ತಾಯಿ ಫೋನ್ ಮಾಡ್ತಾರೆ, ಯಾಕಪ್ಪ ನೀನು ಈ ಕಳಕಾಕ್ರ ಬಗ್ಗೆ ನೀನ್ ಮಾತಾಡ್ತೀಯ, ಕೊಚ್ಚೆ ಮೇಲೆ ಕಲ್ಯಾಕೆ ಎಸಿತೀಯ, ನಾವಿದೀವಿ ಆ ಕೊಚ್ಚೆ ಕ್ಲೀನ್ ಮಾಡೋದಕ್ಕೆ, ನಿನ್ ಪಾಡ ನೀನ್ ಕೆಲಸ ಮಾಡ್ಕೊಂಡಿರಪ್ಪ, ಇವ್ರು ಸವಾಸ ಬೇಡ ನಿನಗೆ. ಇದನ್ನ ಒಬ್ಬ ತಾಯಿ ನನಗೆ ಫೋನ್ ಮಾಡಿ ಹೇಳ್ತಾರೆ. ಅದೆಂತದ ನಿನ್ನೆ ಮಂಡ್ಯದಲ್ಲಿ ಅದು ಹಳೆ ವಿಡಿಯೋ ಪ್ಲೇ ಮಾಡೋರಂತೆ. ನಾನು ಅದಕ್ಕೆ ಹೇಳಿದ್ದು ಸಿಡಿ ಶಿವು ಅಂತ. ವಿಡಿಯೋ ಪ್ಲೇ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಆ ಹುಟ್ಟು ಚಾಳಿ, ಆ ಹುಟ್ಟಿದ ಚಾಳಿ ಎಲ್ಲಾದ್ರೂ ಹೋಗ್ತದ ಅದು? ನಿಮ್ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಗ್ಗೆ ಏನೇನು ಮಾತಾಡಿದ್ರು ಅನ್ನೋ ಸ್ವಲ್ಪ ತೆಗೀರಿ ಒಂದ್ಸಲ, ರಿವೈಂಡ್ ಮಾಡಿ. ಸೋನಿಯಾ ಗಾಂಧಿ ಬಗ್ಗೆ, ಕಾಂಗ್ರೆಸ್ ನಾಯಕರ ಬಗ್ಗೆ ನಮ್ಮಲ್ಲಿದ್ದಾಗ ಅವರೇನ್ ಮಾತಾಡಿದ್ರು ಅದೊಂದು ಸ್ವಲ್ಪ ರಿವೈಂಡ್ ಮಾಡಿ ಜನಕ್ಕೆ ಹಾಕ್ಸೋದಲ್ವಾ?
ಮೇಕೆದಾಟು ವಿಚಾರವಾಗಿಯೂ ಡಿಕೆ ಕೇಳಿದ್ದ ಪ್ರಶ್ನೆಗಳಿಗೆ ಎಚ್ಡಿಕೆ ಟಾಂಗ್ ಕೊಟ್ರು.
ಐದು ನಿಮಿಷದಲ್ಲಿ ನಾನು ಪರ್ಮಿಷನ್ ಕೊಡ್ತೀನಿ ಮೋದಿ ಅವ್ರ ಕೈ ಹಿಡಿದು ಬಿಟ್ಟು ಅಂತೇಳಿ. ಈಗ ಹೇಳ್ತಾ ಇದ್ದಾರೆ, ಐದು ಜನ ಮಂತ್ರಿಗಳಿದ್ದೀವಿ, ನಾನೇನಾದ್ರು ಮಾತು ಕೊಟ್ಟಿದ್ರೆ ನಾನೇನ್ ಮೂರ್ಖನೇನ್ರಿ ಅಂತ ಈಗ ಯಾರು ಹೇಳಿದ್ದು? ಕುಮಾರಸ್ವಾಮಿ ಅವರು ಹೇಳಿದ್ರು. ಇದಕ್ಕೆ ಉತ್ತರ ಯಾರು ಕೊಡ್ಬೇಕು? ಬಿಜೆಪಿ ಅವ್ರು ಕೊಡ್ಬೇಕು, ಕುಮಾರಸ್ವಾಮಿ ಕೊಡ್ಬೇಕು.
ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ರೆ, ಲೋಕಸಭೆಗೆ ಆಯ್ಕೆ ಆಗೋದ್ರೆ ಇಪ್ಪತ್ನಾಲ್ಕು ಗಂಟೆನಲ್ಲಿ ಮೇಕೆದಾಟನ ಪ್ರಧಾನಮಂತ್ರಿಗಳಿಗೆ ಹೇಳಿ ಅನುಮತಿ ಕೊಡಿಸ್ತೀನಿ ಅಂತ ಭಾಷಣ ಮಾಡಿದ್ರು. ಎಲ್ಲಿ ಕುಮಾರಸ್ವಾಮಿ ಅವರೇ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಮುಂದುವರೆದ ಭಾಗ ಏನ್ ಹೇಳಿದ್ದೀನಿ ಅಲ್ಲಿ, ನೀವು ತಮಿಳುನಾಡಿನ ಸರ್ಕಾರದ ಜೊತೆ ಸಂಬಂಧ ಏನ್ ಇಟ್ಕೊಂಡಿದ್ದೀರಿ, ಡಿಎಂಕೆ ಜೊತೆ ನಿಮ್ಮ ಚುನಾವಣಾ ಹೊಂದಾಣಿಕೆ ಏನ್ ಇಟ್ಕೊಂಡಿದ್ದೀರಿ, ನೀವು ಅಲ್ಲಿ ಆ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸಿ ಇಪ್ಪತ್ತೈದು ನಿಮಿಷದಲ್ಲಿ ನಿಮ್ಮ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ಹೇಳಿದ್ದೇನೆ.
ಗಂಡು ಮೆಟ್ಟಿದ ನಾಡು ಮಂಡ್ಯದಲ್ಲಿ ಗೌಡ್ರ ಗದ್ದಲ. ಕುಮಾರಸ್ವಾಮಿ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟ ಪ್ರೀತಂ ಗೌಡ. ಪಾದಯಾತ್ರೆಗೂ ಮುನ್ನ ಹಾಸನ ಮಾಜಿ ಶಾಸಕ ಪ್ರೀತಂ ಗೌಡ ಬಗ್ಗೆ ಕುಮಾರಸ್ವಾಮಿ ಕಟು ಆಕ್ಷೇಪ ಎತ್ತಿದ್ರು. ಒಂದು ಹಂತಕ್ಕೆ ಹೈಕಮಾಂಡ್ ನಾಯಕರಿಗೆ ವಾರ್ನ್ ಕೊಡೋ ಥರ ಮಾತಾಡಿದ್ರು Kumaraswamy.
Who is that Preetham Gowda? ದೇವೇಗೌಡರ ಕುಟುಂಬವನ್ನ ಸರ್ವನಾಶ ಮಾಡ್ಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ, ನನ್ನ ಸಭೆ ಕರೀತಾರೆ. ನನಗೂ ಸಹಿಸ್ಕೊಳ್ಳಿಕ್ಕೆ ಒಂದು ಇತಿಮಿತಿ ಇದೆ. ಯಾರ ಕಾರಣ ಆ ಪೆನ್ ಡ್ರೈವ್ಗಳನ್ನ ಬೀದಿ ಹಂಚಲಿಕ್ಕೆ? ಇಂಥವ್ರನ್ನ ನನ್ನನ್ನು ಸಭೆ ಕರೀತಾರೆ, ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ಕರೀತಾರೆ ನನ್ನನ್ನು. ನಮ್ಮ ಕುಟುಂಬಕ್ಕೆ ವಿಷ ಆಗ್ತಕ್ಕಂಥವ್ರನ್ನ ಜೊತೆಲಿ ಕೂರಿಸ್ಕೊಂಡು ಇವತ್ತು ಇದಕ್ಕೆ ನಮ್ಮ ಬೆಂಬಲ ಕೇಳ್ತಾರೆ. ಗೊತ್ತಿಲ್ಲ ಅವರಿಗೆ ಅಲ್ಲಿ ಏನೇ ಆಗಿದೆ ಅಂತ ಹಾಸನದಲ್ಲಿ, ಯಾರಿದಕ್ಕೆ ಕಾರಣ?
ಜೆಪಿ ನಡ್ಡಾ, ಪ್ರಹ್ಲಾದ್ ಜೋಶಿ ಸಂಧಾನ ಆದ ನಂತರ ಪಾದಯಾತ್ರೆಗೆ ಸಮ್ಮತಿ ಕೊಟ್ಟಿದ್ದರು ಕುಮಾರಸ್ವಾಮಿ. ಮೊದಲ ದಿನ ಪಾದಯಾತ್ರೆಗೆ ಬಂದು ಉಳಿದ ದಿನ ಸೈಲೆಂಟ್ ಆಗಿದ್ರು ಪ್ರೀತಂ ಗೌಡ. ಆದ್ರೆ ತಮ್ಮನ್ನು ಪ್ರಶ್ನಿಸಿದ್ದ ಕುಮಾರಸ್ವಾಮಿ ಕ್ಷೇತ್ರಕ್ಕೆ ಕಾಲಿಟ್ಟರು ಪ್ರೀತಂ ಗೌಡ. ಕುಮಾರಸ್ವಾಮಿ ಇದ್ದ ಕಡೆ ಪ್ರೀತಂ ಬಂದ ಕೂಡಲೇ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ನಡುವೆ ಕಿತ್ತಾಟ ಶುರುವಾಯಿತು. ಈ ಮಧ್ಯೆ ಕುಮಾರಸ್ವಾಮಿ ಮುಂದೆಯೇ ಪ್ರೀತಂ ಗೌಡಗೆ ಜೈಕಾರವೂ ಕೂಗಿ ಬಂತು. ಈ ಎಲ್ಲ ಹೊಡಿಬಡಿ ಮಧ್ಯೆಯೇ ಕೇಸರಿ ಕೋಟೆಯೊಳಗೆ ಪ್ರೀತಂ ಗೌಡ ಸಾಗಿದ್ರು. ಜೆಡಿಎಸ್ ಕಾರ್ಯಕರ್ತರಿಂದ ರಕ್ಷಣೆ ಪಡೆದು ಪಾದಯಾತ್ರೆಯಲ್ಲಿ ನಡೆದ್ರು. ಅಷ್ಟೇ ಅಲ್ಲ, ಒಂದು ಕಡೆ ದೇವೇಗೌಡರಿಗೆ ಜೈ, ಇನ್ನೊಂದು ಕಡೆ ಪ್ರೀತಂ ಗೌಡಗೆ ಜೈ ಎಂಬ ಘೋಷಣೆ ಮೊಳಗಿದ್ವು. Bureau report, news eighteen.